ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದು ಎಂಟಲ್ಲಿನ ಮರಿ ಸೇಲಿ ಬಂದಿದೆ. ಈ ಮರಿದು ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಮರಿ ಬಂದುಬಿಟ್ಟು ಎಂಟಲ್ಲಿ ಬಂದು 15 ತಿಂಗಳು ಆಯಿತು ಅಂತ ಹೇಳ್ತಾ ಇದ್ದಾರೆ. ಈ ಮರಿ ಇರೋ ಲೊಕೇಶನ್ ಬಂದುಬಿಟ್ಟು ಹುಬ್ಬಳ್ಳಿ ಹತ್ರ. ಈ ಮರಿದು ಗೆಡ್ಡೆ, ಜಾತಿ, ಸೈಜು ಎಲ್ಲ ಭಾಳ ಚೆನ್ನಾಗಿದೆ. ಬುರ್ಲು ಕಿವಿ ಮರಿ, ಅಂದರೆ ಸಣ್ಣ ಕಿವಿ ಮರಿ. ನೋಡಿ, ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ. ಅವರು ನಿಮಗೆ ಮರಿದು ಫುಲ್ಲು ಡೀಟೇಲ್ಸು ಮತ್ತು ಮರಿದು ವೀಡಿಯೋಸ್ ಎಲ್ಲ ಕಳಿಸ್ಕೊಡ್ತಾರೆ. ಹಾಗೆ ನಿಮ್ಮದು ಅಥವಾ ನಿಮ್ಮ ಫ್ರೆಂಡ್ಸ್ದು ಯಾವುದಾದ್ರೂ ಮರಿ ಸೇಲಿಗಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ. ನಿಮಗೆ ನಿಮ್ಮರಿದು ವೀಡಿಯೋಸ್ ಮಾಡಿ ನನ್ನ ಅಕೌಂಟಲ್ಲಿ ಪೋಸ್ಟ್ ಮಾಡ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಏನಾದರೂ ತೆಗೆದ್ವಿ ಅಂದರೆ ಆ ಮರಿ ಸೇಲಾಗಿದೆ ಅಂತ ಅರ್ಥ. ನನ್ನ ಹಳೆ ಅಕೌಂಟಿಗೆ ಎಲ್ಲರೂ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರಿ. ನನ್ನ ಹಳೆ ಅಕೌಂಟು ಕಾರಣಾಂತರಗಳಿಂದ ಡಿಲೀಟ್ ಆಗಿದೆ. ಮುಂಚೆ ನನ್ನ ಹಳೆ ಅಕೌಂಟಿಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಅದೇ ರೀತಿ ಈ ನನ್ನ ಹೊಸ ಅಕೌಂಟಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ. Thank you.